ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದ್ರದ್ದು ಒಂದು ವಿಡಿಯೋ ಮಾಡಾಕಿದ್ದೆ, ತುಂಬ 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 ಜನ ಇಷ್ಟಪಟ್ಟರು ವಿಡಿಯೋನ. ಏನು ಅಂದರೆ ಇದನ್ನು ಕೊರಿಯಲ್ಲ, ಹಾಕ್ಕೊಂಡಾಗ ಸೀರೆ ಉಟ್ಕೊಂಡಾಗ ಇದನ್ನು ಹಾಕ್ಕೊಂಡ್ರೆ ಕೊರಿಯಲ್ಲ ಅಂತ ಹೇಳಿ ಮಾಡಿದ್ದೆ. ತುಂಬ ಜನ ಇಷ್ಟಪಟ್ಟು ನೋಡಿದ್ದೀರಾ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದ್ದಿದ್ದರೆ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ಪೆಟ್ಟಿಕೊಟ್ಟು ನಾವು ಸೀರೆ ಒಳಗಡೆ ಲಂಗ ಹಾಕ್ಕೊಳ್ತೀವಲ್ಲ, ಅದರಲ್ಲಿ ಯಾವುದು ಬೆಸ್ಟ್ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ಪೆಟ್ಟಿಕೋಟ್ ಹಾಕ್ಕೊಳ್ಳಿ, ಏನೇ ಹಾಕ್ಕೊಳ್ಳಿ, ಇದು ಬೇಕೇ ಬೇಕು. ನನ್ನ ಅನಿಸಿಕೆ ಪ್ರಕಾರ ಇದು ಬೇಕು. ಯಾಕಂದರೆ ನಮಗೆ ತೊಡೆ ಸಂಧಿ ಕೊರಿಯಲ್ಲ. ಇನ್ನು ಇವಾಗ ಚಳಿಗಾಲ ಶುರುವಾಗಿ ಮಳೆಗಾಲ, ಚಳಿಗಾಲ ಮುಗಿದ ಮೇಲೆ ಬೇಸಿಗೆಗಾಲ, ಬೇಸಿಗೆಗಾಲಗಂತೂ ಬೇಸಿಗೆಗೆ ಕಿತ್ತೋಗುತ್ತೆ, ತೊಡೆ ಸಂಧಿ ಎಲ್ಲ ಕಿತ್ತೋಗುತ್ತೆ. ಹಾಗಾಗಿ ಇದು ಬೆಸ್ಟು. ಈಗ ಪೆಟ್ಟಿಕೊಟ್ಟು ನಮ್ಮದು ಇದು ಹಳೇ ಪೆಟ್ಟಿಕೊಟ್ಟು, ಎಲ್ರಿಗೂ ಗೊತ್ತಿರೋದಿದು. ಕಾಟನ್ದು ಇಷ್ಟುದ್ದ ಬರುತ್ತೆ, ಇಷ್ಟುದ್ದ ಬರುತ್ತೆ ಪೆಟ್ಟಿಕೊಟ್ಟು ಅಲ್ವಾ. ಇದು ಏನಾಗುತ್ತೆ, ತುಂಬ ಬೆಸ್ಟು, ಬೆಸ್ಟಲ್ಲಿ ಬೆಸ್ಟು. ಯಾಕಂದರೆ ಓಲ್ಡ್ is gold, ಇದು ಬೆಸ್ಟು. ಆದರೆ ಕಾಲ ಬದಲಾಗ್ತಾ ಇದ್ದಂಗೆ ನಾವು ಇನ್ನೊಂದಕ್ಕೂ ಬೆಸ್ಟ್ ಅಂತ ಅಂದ್ಕೊಳ್ಬೇಕು ಬೇರೆದಕ್ಕೆ. ಇದು ಏನಾಗುತ್ತೆ, ಕಾಟನ್ನು. ಇದಕ್ಕೆ ನಾವು ಕಾಟನ್ ಸೀರೆ ಏನಾದರೂ ಉಟ್ಟಾಗ, ಕಾಟನ್ ಸೀರೆ, ಮೈಸೂರು ಸೀರೆ, ತೆಳು ಸೀರೆಗೆ ಮೈಸೂರು ಸಿಲ್ಕು, ಶಿಫಾನ್ಗೆಲ್ಲ ಬೆಸ್ಟು, ಓಕೆ. ಈ ಕಂಚಿ ಸೀರೆ, ದಪ್ಪ ಸೀರೆ ಏನಾದರೂ ಉಟ್ಟಾಗ ಇದು ದಪ್ಪ ಹರಡ್ಕೊಳ್ಳುತ್ತೆ ಕಾಟನು, ಆ ಸೀರೆನೂ ಹರಡ್ಕೊಳ್ಳುತ್ತೆ. ನಾವು ಮೊದಲೇ ದಪ್ಪ ಇರ್ತೀವಿ, ಇದೆಲ್ಲ ದಪ್ಪ ಇರುತ್ತೆ, ಅದ್ರ ಮಧ್ಯೆ ಇದು ಹರಡ್ಕೊಂಡಾಗ ಇಷ್ಟಪ್ಪ ಕಾಣಿಸ್ತೀವಿ ಅಲ್ವಾ. ಇದು ಫಸ್ಟ್ ಲಂಗ, ಆವಾಗಿಂದ ನಮ್ಮ ಕಾಲದ ಲಂಗ. ಈಗಿನ ಕಾಲದ ಲಂಗ ತೋರಿಸ್ತೀನಿ. ಇದಾದಮೇಲೆ ನನಗೆ ಇಷ್ಟ ಆಗಿತ್ತು, ನನ್ನ ಹತ್ರ ಈ ಥರದ್ದು ಇದೆ, ಈ ಥರದ್ದು ಇದೆ. ಇದು ನಾನು ಎರಡೇ ಎರಡು ತೊಗೊಂಡಿದ್ದೀನಿ, ಓಕೆನಾ, ತೋರಿಸ್ತೀನಿ. ಹ್ಞೂ ಎರಡೇ ಎರಡು ಪೆಟ್ಟಿಕೋಟ್ ತೊಗೊಂಡಿದ್ದೀನಿ. ಒಂದು ಕ್ರೀಮ್ ತೊಗೊಂಡಿದ್ದೀನಿ, ಒಂದು ಬ್ಲ್ಯಾಕ್ ತೊಗೊಂಡಿದ್ದೀನಿ. ಇದರಲ್ಲಿ ಆಲ್ರೆಡಿ ನನ್ನ ಹತ್ರ ಎಲ್ಲ ಕಲರ್ ಇದೆ, ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಇದು ಎರಡೇ ಎರಡು ಕಲರ್ ತೊಗೊಂಡಿದ್ದೀನಿ. ನನಗೆ ಇದಕ್ಕಿಂತ ನನಗಿದು ತುಂಬ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಇಷ್ಟ. ಎಲ್ಲ ಇದಕ್ಕೂ ಡಾರ್ಕ್ ಕಲರ್ ಸೀರೆಗೆಲ್ಲ ನಾನು ಇದೇ ಹಾಕ್ಕೊಳ್ಳೋದು, ಲೈಟ್ ಕಲರ್ ಸೀರೆಗೆಲ್ಲ ಕ್ರೀಮ್ ಹಾಕ್ಕೊಳ್ತೀನಿ. ಇದು ನೋಡಿ ಈ ಥರ ಬರುತ್ತೆ, ಲೇಸು ಕೆಳಗಡೆ ಲೇಸು, ಆದರೆ ಲೇಸ್ ಏನೂ ಕಾಣಲ್ಲ. ಇದು ಬನೀನ್ ಮೆಟೀರಿಯಲು ನೋಡಿ, ಸ್ಟ್ರೆಚ್ ಆಗುತ್ತೆ ನೋಡಿ, ಬನೀನ್ ಮೆಟೀರಿಯಲ್ ಇದು. ಇದೇನಾಗುತ್ತೆ ಅಂದರೆ ನಾವು ದಪ್ಪ ಸೀರೆ ಉಟ್ರೂ ನಮಗೆ ಇದು ಬನೀನ್ ಮೆಟೀರಿಯಲ್ ಅಂದರೆ ಅಂಟ್ಕೊಳ್ಳುತ್ತಲ್ವ, ನಮ್ಮ ಬಾಡಿಗೆ ಅಂಟ್ಕೊಳ್ಳುತ್ತೆ. ಈಗ ಹಾಕ್ಕೊಂಡಾಗ ಏನಾಗುತ್ತೆ, ನಮಗೆ ಸೀರೆ ಉಟ್ಟಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನನಗೆ ದಪ್ಪನೇ ಕಾಣಿಸಲ್ಲ, ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ನನಗೆ. ಹಂಗಾಗಿ ಎಲ್ಲದಕ್ಕೂ ಇವಾಗ ಈ ಲಂಗಗಳೇ ಯೂಸ್ ಮಾಡ್ತಾ ಇಲ್ಲ. ಇದ್ರದ್ದು ಲಾಡಿ ಇದ್ರದ್ದು ಲಾಡಿ ಬೇರೆ ಥರ ಕೊಟ್ಟಿದ್ದರು, ಹಾಗಾಗಿ ಇದ್ರದ್ದು ಲಾಡಿ ತೆಗೆದು ನಾನು ಲಾಡಿಗಳಿಲ್ಲ ತರಬೇಕು ಅಂಗಡಿಗೆ ಹೋದಾಗ, ಇದ್ರದ್ದು ಲಾಡಿ ತೆಗೆದು ಇದಕ್ಕೆ ಹಾಕ್ಕೊಂಡಿದ್ದೀನಿ.
ಹಾಂ, ನನಗೆ ನಿಜವಾಗ್ಲೂ ಇದಕ್ಕಿಂತ ಇದು ಹರಡ್ಕೊಳ್ಳುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ನೈಂಟಿ ನೈನ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾನು ಇದೇ ಲಂಗ ಯೂಸ್ ಮಾಡೋದು. ಡಾರ್ಕ್ ಕಲರ್ ಸೀರೆಗೆ ಬ್ಲ್ಯಾಕು, ಲೈಟ್ ಕಲರ್ ಸೀರೆಗೆ ಕ್ರೀಮ್ ಹಾಕ್ಕೊಳ್ತೀನಿ. ಇವಾಗ ನನ್ನ ಮಗಳು ಇನ್ನೊಂದು ಲಂಗ ತೊಗೊಂಡಿದ್ದಾಳೆ, ಇನ್ನು ಶೇಪ್ ವೇರಂತೆ. ಇದು ಅಡ್ಜಸ್ಟ್ ಆಗಲಿಲ್ಲ. ಇದು ತೊಗೊಂಡಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈ ಥರ ಇಲ್ಲಿ ನೋಡಿ, ಈ ಥರ ಬರುತ್ತೆ. ಇದು ಇದು ಮುಂದೆ, ಇದು ಮುಂದೆ, ಇದು ಹಿಂದೆ. ಹಿಂದೆ ಸ್ವಲ್ಪ ನೋಡಿ ಈ ಥರ ಕೊಟ್ಟಿದ್ದಾರೆ. ನಮ್ಮ ಸೀಟ್ಗೆ ಹೇಗೆ ಬೇಕೋ ಹಾಕ್ಕೊಟ್ಟಿದ್ದಾರೆ. ಕಾಣಿಸ್ತಾ ಇದೆಯಾ ನೋಡಿ, ಇದು ಹಿಂದೆ ಈಗ ಬಂದಿದೆ, ಈಗ ಬಂದಿರುತ್ತೆ. ಇದು ಏನು ವಿಶೇಷ ಅಂದರೆ ಇದು ಬನೀನ್ ಮೆಟೀರಿಯಲು, ಬನೀನ್ ಮೆಟೀರಿಯಲು. ಇದು ಫಿಶ್ ಫಿಶ್ ಕಟ್ಟು. ಕಂಚಿ ಸೀರೆ, ತೆಳು ಸೀರೆ ಎಲ್ಲ ಉಟ್ಟರೆ ತಡೆಯುತ್ತೆ. ಕಂಚಿ ಸೀರೆ ಉಟ್ಟಾಗ ಏನಾಗುತ್ತೆ ನಿಮಗೆ, ಎಳ್ಕೊಂಡು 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 ಬರುತ್ತೆ. ನನ್ನ ಮಗಳು ಉಟ್ಟಿ ನೋಡಿದ್ದಾಳೆ, ಆದರೆ ಸುಮ್ಮನೆ ಇಟ್ಕೊಂಡಿದ್ದಾಳೆ, ಒಂದೇ ತೊಗೊಂಡಿರೋದವಳು. ಇದು ತುಂಬ ಚೆನ್ನಾಗಿರುತ್ತೆ. ನನ್ನ ಈ ಥರ ಬರುತ್ತೆ. ಇದರಲ್ಲೂ ಸೇಮ್ ಇದು. ಅವಳು ಎಲ್ಲಿ ತೊಗೊಂಡಿದ್ದಾಳೆ, ಸಣ್ಣ ಇದ್ದಾಳೆ, ನಾನು ಸ್ವಲ್ಪ ದಪ್ಪ ಇದ್ದೀನಿ. ಎಲ್ಲಿ ತೊಗೊಂಡಿದ್ದಾಳೆ ಹಾಕ್ಕೊಂಡು ನೋಡಿ ನಿಮ್ಗೆ ತೋರ್ಸೋಣ ಅಂದ್ಕೊಂಡೆ, ನನಗೆ ಆಗಲಿಲ್ಲ, ಇಲ್ಲೇ ತೂ ತೂರ್ಲಿಲ್ಲ. ನಾನು ಯಾವಾಗಲೂ ಡಬಲ್ ಎಕ್ಸ್ ಎಲ್ ತೊಗೊಳ್ಳೋದು, ಏನೇ ಡ್ರೆಸ್ ತೊಗೊಂಡ್ರು ಏನೋ. ಇವಾಗ ನಾವು six piece, seven piece, eight piece ತೊಗೊಳ್ತೀವಲ್ಲ ಪೆಟ್ಟಿಕೋಟಾದರೆ, ಇದು ಹಾಗೇನೆ ನಿಮ್ಗೆ ಯಾವ ಸೈಜ್ ಬೇಕೋ ಅದು ತೊಗೊಳ್ಳೋದು. ಆದರೆ ಇದೇನೆಂದರೆ ನಯ ನಾಜೂಕು, ರಿಸೆಪ್ಷನ್ಗೆ ಅಷ್ಟೇ ಸರಿ ಇದು. ಇದು ನಾನು ಬೇರೆ ಲಂಗಗಳು ತೋರಿಸುತ್ತಲ್ಲ, ಅದು ಧಾರೆಗೂ ಆಗುತ್ತೆ, ಮುಹೂರ್ತಕ್ಕೂ ಆಗುತ್ತೆ, ರಿಸೆಪ್ಷನ್ ರಿಸೆಪ್ಷನ್ಗೂ ಆಗುತ್ತೆ, ನಿಮಗೆ ಗೃಹ ಪ್ರವೇಶಕ್ಕಾಗುತ್ತೆ, ಎಲ್ಲದಕ್ಕೂ ಆಗುತ್ತೆ. ಇದನ್ನು ಮಾತ್ರ ರಿಸೆಪ್ಷನ್ಗೆ ಅಷ್ಟೇ ಇಟ್ಕೊಳ್ಬೇಕು. ಶೇಪ್ ಕಾಣಿಸುತ್ತೆ, ನೀವು ದಪ್ಪ ಕಾಣಿಸಲ್ಲ. ಇದೊಂದಾಯಿತು. ಇವಾಗ ನಾನು ಒಂದ್ಸರಿ ಇದನ್ನು ತೋರಿಸಿದ್ದೆ, ಪೆಟ್ಟಿಕೋಟಿಲ್ಲದೆ ಹೇಗೆ ಉಟ್ಕೊಳ್ಳೋದು ಅಂತ. ನೀವು ಅರ್ಜೆಂಟು ನನಗೆ ಪೆಟ್ಟಿಕೋಟ್ ಸಿಗಲಿಲ್ಲ, ಆ ಕಲರ್ ಸಿಗಲಿಲ್ಲ ಅಂದಾಗ ನೀವು ಪಲಾಸೋ ತುಂಬ ಚೆನ್ನಾಗಿರುತ್ತೆ. ನನಗೆಲ್ಲದಕ್ಕಿಂತ ಇದೇ ಇಷ್ಟವಾಗಿದ್ದು. ಯಾಕಂದರೆ ಇದನ್ನು ಹಾಕ್ಕೊಂಡಾಗ ಸುಸುಗೆ ಹೋಗೋಕ್ಕಾಗಲ್ಲ. ನೀವು ಒಂದು ಮನೆಯಿಂದ ಮಾಡ್ಕೊಂಡು ಹೋಗಿ ಒಂದು ಎರಡು ಅವರ್ ಮೂರು ಅವರು ಆಗುತ್ತೆ, ಪರವಾಗಿಲ್ಲ ಅಂದಾಗ ಈ ಥರ ಹಾಕ್ಕೊಂಬಿಟ್ರೆ ಒಂಥರ ಶೇಪ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಏನು ನಂಗೆ ನಿಜವಾಗ್ಲೂ ಹೆಂಗೆ ಅದು ಬಿಡಿಸಿ ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಆದರೆ ಲಾಡಿ ಇರಬೇಕು, ಇಲ್ಲ ಅಂದರೆ ನೀವು ಲೆಗಿಂಗ್ಸ್ಗೂ ಲಾಡಿ ಬರುತ್ತೆ ಒಂದೊಂದಕ್ಕೆ, ಅದಾದರೂ ಹಾಕ್ಕೊಳ್ಬೋದು. ಇಲ್ಲ ಈ ಥರ ಪಲಾಸೋಗೂ ಹಾಕ್ಕೊಂಡು ನೀವು ಉಟ್ಕೊಂಡ್ರಂದರೆ ಬೆಸ್ಟು. ನಾವು ಒಂದೊಂದು ಏನಾಗುತ್ತೆ, ಕಾಲು ಹಿಂಗೆ ಹಾಕಿ ಹಿಂಗೆ ನಡೆಯೋಕ್ಕಾಗಲ್ಲ. ಇವಾಗ ಏನೋ ಒಂದು ಪೆಟಿಕೋಟ್, ಇವಾಗ ನಾನು ತೋರಿಸಿದ್ನಲ್ಲ ಶೇಪ್ ವೇರ್ ಪೆಟಿಕೋಟು, ಅದನ್ನು ಹಾಕ್ಕೊಂಡು ಹಿಂಗೆ ದಾಟಕ್ಕಾಗಲ್ಲ. ಯಾಕಂದರೆ ಅದು ಹಿಂಗೆ ಇರುತ್ತೆ, ಹಿಂಗೆ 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 ನಡಿಬೇಕು. ಇದು ಹಂಗಲ್ಲ, ನಾವು ಕಾಲೆತ್ತಿ ಹಿಂಗೆತ್ತಿ ಹಿಂಗೆಲ್ಲ ಮಾಡ್ಬೋದು. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಿದು. ಒಂದು ಸರಿ ಉಟ್ಟಿದ್ದೆ ನಾನು, ನಂಗೆ ತುಂಬ ಇಷ್ಟ ಆಯಿತು. ನಾನು ಲೆಗಿಂಗ್ಸಲ್ಲಿ ಹಾಕ್ಕೊಂಡು ಉಡ್ತೀನಿ ಎಲ್ಲಾದರೂ. ಆ ಕಲರ್ ಲೆಗ್ ಆ ಕಲರ್ದು ನನ್ನ ಹತ್ರ ಪೆಟಿಕೋಟ್ ಇಲ್ಲ ಹಾಗೆ ಹೀಗೆ ಅಂದಾಗ ಒಂದು ಸರಿ ನನ್ನ ಹತ್ರ ಫೋಟೋ ಹಾಕ್ತೀನಿ, ಫೋಟೋ ಇದೆ ಹಾಕ್ತೀನಿ, ಇಲ್ಲಿ ಫೋಟೋ ಹಾಕಿರ್ತೀನಿ ನೋಡಿ. ಪಿಂಕ್ ಕಲರ್ ಜಾರ್ಜೆಟ್ ಸೀರೆ ಉಟ್ಟಿದ್ದೆ, ಅರ್ಜೆಂಟ್ ಉಡಬೇಕಿತ್ತು. ನಾನು ಡ್ರೆಸ್ಸಲ್ಲಿದ್ದೆ. ಡ್ರೆಸ್ಸಲ್ಲಿದ್ದಾಗ ಎಲ್ಲರೂ ಅದೊಂದು ಫಂಕ್ಷನ್, ಸಣ್ಣ ಫಂಕ್ಷನ್ನು. ಆವಾಗ ನಾನು ಆ ಸೀರೆ ತೊಗೊಂಡೋಗಿದ್ದೀನಿ, ಪೆಟಿಕೋಟ್ ತೊಗೊಂಡು ಹೋಗಿರಲಿಲ್ಲ. ನಾ ಒಂದು ಸಣ್ಣ ಫಂಕ್ಷನು, ಆವಾಗ ಅರ್ಜೆಂಟ್ ಸೀರೆ ಉಡಬೇಕಾಯ್ತು. ಎಲ್ಲರೂ ರೆಡಿ ಆಗಿಬಿಟ್ಟಿದ್ದಾರೆ, ನಾನು ರೆಡಿ ಆಗಿಲ್ಲ. ಏನಪ್ಪ ಮಾಡೋದು ಹಿಂಗೆ ಪೆಟಿಕೋಟ್ ಹಾಕ್ಕೊಂಡೆಲ್ಲ ಅಂದ್ಬಿಟ್ಟು ಪಿಂಕ್ ಕಲರು ಲೆಗಿಂಗ್ಸ್ ಹಾಕ್ಕೊಂಡಿದ್ದೆ. ಲೆಗಿಂಗ್ಸ್ಗೆ ಉಟ್ಕೊಂಡೆ, ಅರ್ಧ ಹಂಗೆ ಎರಡು ನಿಮಿಷದಲ್ಲಿ ಉಟ್ಕೊಂಡು ಬಂದಿದ್ದ ತಕ್ಷಣ ಎಲ್ರಿಗೂ ಆಶ್ಚರ್ಯ, ಇಷ್ಟು ಬೇಗ ರೆಡಿ ಆಗೋದಾ ಅಂತೇಳಿ. ಅವಾಗ ಅಂದೆ, ಏಯ್ ನೋಡ್ರಿ ಅಂದ್ಬಿಟ್ಟು ಹಿಂಗೆ ಸೀರೆನ ಸ್ವಲ್ಪ ಮೇಲೆತ್ತಿ ತೋರಿಸ್ದೆ. ಆವಾಗ ಹಿಂಗಂತ ಅಂತ ಅಂತಿದ್ರು. ಲೆಗಿಂಗ್ಸ್ ಮೇಲೆ ಉಟ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಅದು. ಒಂಥರ ಶೇಪ್ ಎಲ್ಲ ಹಿಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಅಗಲ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಇದು ನನಗೆ ತುಂಬ ಇಷ್ಟ ಆಯಿತು. ಈ ಇದು ಒಂದು ಐಡಿಯಾ ಕೊಟ್ಟಿದ್ದೀನಿ ರಿಸೆಪ್ಷನ್ಗೆ, ಶೇಪ್ ವೇರ್ದು ಒಂದು ಐಡಿಯಾ ಕೊಟ್ಟಿದ್ದೀನಿ. ಆಮೇಲೆ ಇದೆರಡು ಹಳೆ ಕಾಲದ್ದು ಲಂಗ, ಕಾಟನ್ ಲಂಗದೊಂದು ಕೊಟ್ಟಿದ್ದೀನಿ, ಮತ್ತು ಬನೀನ್ ಮೆಟೀರಿಯಲ್ದು ಒಂದು ಕೊಟ್ಟಿದ್ದೀನಿ. ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ಶೇಪ್ ವೇರು ಯಾರ್ಯಾರು ತೊಗೊಂಡಿದ್ದೀರಾ? ಶೇಪ್ ವೇರ್ ಅಂದರೆ ಇದು ಈ ರಿಸೆಪ್ಷನ್ದು ನಾನು ಹೆಸರಿಟ್ಟಿರೋದು. ಇದನ್ನು ಯಾರ್ಯಾರು ತೊಗೊಂಡಿದ್ದೀರಾ? ನಿಮಗೆ ಅದ್ರದ್ದು ಏನು ಅನ್ನಿಸ್ತು, ಚೆನ್ನಾಗಿದೆ ಅನ್ನಿಸ್ತಾ ಇಲ್ಲ ಓಕೆ ಓಕೆ ಅನ್ನಿಸ್ತಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇದು ಆರುನೂರು ಏಳ್ನೂರು ರೂಪಾಯಿನೋ ಬೀಳುತ್ತೆ. ನಾನು ಇದು ತೋರಿಸಿದ್ನಲ್ಲ, ನನಗೆ ತುಂಬ ಇಷ್ಟವಾಗಿತ್ತು ಅಂತ. ಇದು ನೂರು ನೂರಿಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಇದು ಕಾಟನ್ದು ನಿಮ್ಗೆಲ್ರಿಗೂ ಗೊತ್ತು, ತೊಂಬತ್ತು ನೂರು ನೂರತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಲೆಗಿಂಗ್ಸು ಪಲಾಜೋ ಹೇಳಂಗಿಲ್ಲ, ಅದು ರೇಟು ಒಂದೊಂದು ಒಂದೊಂದು ರೇಟ್ ಇರುತ್ತೆ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.